ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಚಟ್ಟಂಬಡೆ ರೆಸಿಪಿ ಅಥವಾ ಮಸಾಲ ವಡೆ ಅಂತಾನೂ ಕರಿಬಹುದು. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ 1 ಕಪ್ ಕಡಲೆ ಬೇಳೆಯನ್ನ ನೀರಲ್ಲಿ ನೆನೆ ಹಾಕ್ತಿದ್ದೀವಿ. ಇದನ್ನ 2ರಿಂದ 3 ಗಂಟೆ ನೀರಲ್ಲಿ ನೆನೆಸ್ಬೇಕಾಗತ್ತೆ. 2ರಿಂದ 3 ಗಂಟೆ ನೀರಲ್ಲಿ ನೆನೆಸಿದ್ರೆ ಸಾಕು. ಇನ್ನೂ ಜಾಸ್ತಿ ನೆನ್ಸೋಕೆ ಹೋಗ್ಬಾರ್ದು, ತುಂಬಾ ಸಾಫ್ಟ್ ಆಗ್ಬಿಡುತ್ತೆ. ನೋಡಿ, 2ರಿಂದ 3 ಗಂಟೆ ನೆನೆಸಿದ ನಂತರ ನೋಡಿ ಪ್ರೆಸ್ ಮಾಡಿ ತೋರಿಸ್ತೀವಿ. ಈ ರೀತಿ ಕಟ್ ಆಗೋ ತರ ಆದ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಕಟ್ ಆಗ್ತಿದೆ. ಇಷ್ಟಾದ್ರೆ ಸಾಕು. ಈಗ ಇದರಲ್ಲಿ ನೀರಿನ ಅಂಶ ಇರುತ್ತಲ್ವಾ, ಅದನ್ನೆಲ್ಲ ಡ್ರೈ ಮಾಡೋಕೆ ಈ ರೀತಿ ಇದನ್ನ ಸ್ಪ್ರೆಡ್ ಮಾಡಿ ಇಡ್ಬೇಕಾಗತ್ತೆ. ಫುಲ್ ಕಂಪ್ಲೀಟ್ ಆಗಿ ನೀರು ಡ್ರೈ ಆಗ್ಬೇಕು, ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇದ್ರೆ ನಾವು ಚಟ್ಟಂಬಡೆ ಮಾಡ್ಬೇಕಾದ್ರೆ ತುಂಬಾ ಸಾಫ್ಟ್ ಆಗಿ ಎಣ್ಣೆಲಿ ಹಾಕಿದ ತಕ್ಷಣ ಒಡೆದೋಗ್ಬಿಡುತ್ತೆ. ನೋಡಿ, ಈ ರೀತಿ ನೀರಿನ ಅಂಶ ಏನಿದೆಯೋ ಅದನ್ನೆಲ್ಲ ತೆಗೆದುಕೊಳ್ಬೇಕಾಗತ್ತೆ. ನೀವು ಒಂದ್ ಬಟ್ಟೆಯಲ್ಲಿ ಹಾಕಿ ಕೂಡ ಈ ರೀತಿ ಡ್ರೈ ಮಾಡ್ಕೋಬಹುದು. ನೋಡಿ, ಈ ರೀತಿ ಡ್ರೈ ಆಗ್ಬೇಕು, ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ನೆಕ್ಸ್ಟ್ ಒಂದು ಮಿಕ್ಸರ್ ಜಾರ್ಗೆ 4ರಿಂದ 5 ಒಣಮೆಣಸಿನಕಾಯಿ, 4ರಿಂದ 5 ಹಸಿಮೆಣಸಿನಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಹಾಗೆ ಸ್ವಲ್ಪ ಶುಂಠಿಯನ್ನ ಹಾಕೊಂಡಿದೀವಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದೀವಿ. ಇದನ್ನ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೀರಿಲ್ದೆ ಗ್ರೈಂಡ್ ಮಾಡ್ಕೋಬೇಕು, ಎಲ್ಲೂ ಕೂಡ ನೀವು ನೀರನ್ನ ಬಳಸಬಾರ್ದು. ಈಗ ನಾವು ಕಡಲೆ ಬೇಳೆಯನ್ನು ನೆನೆಸಿ ಇಟ್ಟಿದ್ವೋ ಅದನ್ನ ಗ್ರೈಂಡ್ ಮಾಡ್ಕೊತಿದೀವಿ. ಇದನ್ನೂ ಕೂಡ ಸ್ವಲ್ಪ ಕೂಡ ನೀರನ್ನ ಸೇರಿಸದೆ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ಈಗ್ಲೇ ಸೇರಿಸಿದ್ದೇವೆ. ಇದರಿಂದ ತುಂಬಾ ಸ್ಮೂತ್ ಆಗಿ ಮಿಕ್ಸ್ ಆಗತ್ತೆ. ಹಾಗೆ ಒಂದು ಬೌಲಲ್ಲಿ ಸ್ವಲ್ಪ ಕಡಲೆಬೇಳೆಯನ್ನ ಹಾಗೆ ತೆಗೆದಿಟ್ಕೊಳ್ತಿದೀವಿ. ಸ್ವಲ್ಪ ಕಡಲೆಬೇಳೆಯನ್ನ ಹಾಗೆ ತೆಗೆದಿಟ್ಕೊಳ್ಬೇಕಾಗತ್ತೆ. ನೋಡಿ, ನಾವು ಬೌಲಲ್ಲಿ ತೋರಿಸ್ತಿದೀವಿ. ಇಷ್ಟು ಕಡಲೆಬೇಳೆಯನ್ನ ನಾವು ಹಾಗೆ ತೆಗೆದಿಟ್ಕೊಂಡಿದೀವಿ. ಈಗ ಇದನ್ನ ಗ್ರೈಂಡ್ ಮಾಡ್ಕೋತಿದೀವಿ. ನೋಡಿ, ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ತುಂಬಾ ಫೈನ್ ಆಗಿ ಪೇಸ್ಟ್ ಮಾಡ್ಕೋಬಾರ್ದು, ಈ ರೀತಿ ಪೇಸ್ಟ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಈಗ ನಾವು ಆವಾಗ್ಲೇ ಏನು ಒಣಮೆಣಸಿನಕಾಯಿ ಮತ್ತು ಹಸಿಮೆಣಸಿನಕಾಯಿ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವು, ಅದನ್ನ ಇದ್ರ ಜೊತೆ ಆಡ್ ಮಾಡ್ಕೊಳ್ತಿದ್ವಿ. ನಿಮ್ಗೆ ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ಖಾರವನ್ನ ಸೇರಿಸ್ಕೊಳ್ಳಿ. ಹಾಗೆ ತೆಂಗಿನಕಾಯಿಯನ್ನ ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಮಾಡಿಟ್ಕೊಂಡಿದ್ವಿ, ಅದನ್ನು ಕೂಡ ಹಾಕೊಂಡ್ವಿ. ಚಿಕ್ಕದಾಗಿ ಹೆಚ್ಚಿರುವಂತಹ ಕರಿಬೇವನ್ನ ಹಾಕೊಂಡಿದ್ವಿ.
ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದೀವಿ. ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿಯನ್ನ ಹಾಕೊಂಡಿದೀವಿ. ಎಲ್ಲವನ್ನು ಕೂಡ ನಾವು ಇಲ್ಲಿ ಚಿಕ್ಕದಾಗಿ ಹೆಚ್ಕೊಂಡಿದೀವಿ. ಯಾಕಂದ್ರೆ ನಾವು ಚಟ್ಟಂಬಡೆ ಮಾಡ್ಬೇಕಾದ್ರೆ ತುಂಬಾ ದೊಡ್ಡದಾಗಿದ್ರೆ ಚಟ್ಟಂಬಡೆ ಚೆನ್ನಾಗಿ ಆಗಲ್ಲ. ನೆಕ್ಸ್ಟ್ ನಾವಿದಕ್ಕೆ ಆವಾಗ್ಲೇ ಏನು ಕಡಲೆ ಬೇಳೆಯನ್ನ ಸ್ವಲ್ಪ ಉಳಿಸ್ಕೊಂಡಿದ್ವು, ಅದನ್ನು ಕೂಡ ಸೇರಿಸ್ತಿದೀವಿ. ಇದನ್ನ ಯಾಕೆ ಈಗ ಸೇರಿಸ್ತಿದೀವಿ ಅಂದ್ರೆ ನಾವು ಚಟ್ಟಂಬಡೆ ಮಾಡ್ಬೇಕಾದ್ರೆ ತುಂಬಾ ಪೇಸ್ಟ್ ಆಗಿ ಇದ್ರೆ ಚೆನ್ನಾಗಿರಲ್ಲ. ಈ ರೀತಿ ಇಡೀ ಇಡಿಯಾಗಿ ಸ್ವಲ್ಪ ಕಡಲೆ ಬೇಳೆ ಇದ್ರೆ ಎಣ್ಣೆಯಲ್ಲಿ ಕರಿದ ತಕ್ಷಣ ಇದು ಕೂಡ ತುಂಬಾ ಕ್ರಂಚಿಯಾಗಿ ಬರುತ್ತೆ. ಅದಕ್ಕಾಗಿ ಇದನ್ನ ಉಳಿಸ್ಕೊಂಡಿದ್ವಿ. ಈಗ ಇದನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ವಿ. ತುಂಬಾ ಹೊತ್ತು ಮಿಕ್ಸ್ ಮಾಡ್ಕೋಬಾರ್ದು. ನೆಕ್ಸ್ಟ್ ನಾವ್ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನ ಆಡ್ ಮಾಡ್ಕೊಳ್ತಿದೀವಿ. ಹಾಗೆ ಇಂಗನ್ನು ಕೂಡ ಆಡ್ ಮಾಡ್ಕೊಂಡ್ವಿ. ಇಂಗು ಒಳ್ಳೆ ಗಮನ ಕೊಡುತ್ತೆ ಈ ಚಟ್ಟಂಬಡೆಗೆ. ಈಗ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ವಿ. ಎಣ್ಣೆಯನ್ನ ಒಂದ್ ಕಡೆ ಕಾಯೋಕೆ ಇಟ್ಟಿದ್ವಿ ನಾವು ಆಲ್ರೆಡಿ. ಇದನ್ನ ತುಂಬಾ ಹೊತ್ತು ಹಾಗೆ ಬಿಡಬಾರ್ದು, ಯಾಕಂದ್ರೆ ತುಂಬಾ ಹೊತ್ತು ಬಿಟ್ರೆ ನೀರ್ ಬಿಟ್ಕೊಂಡ್ ಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಬೇಗ ಮಾಡ್ಕೋಬೇಕು. ಇದನ್ನ ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತೀವಿ ಫಸ್ಟ್. ತುಂಬಾ ಈಸಿ ಆಗತ್ತೆ ಈ ರೀತಿ ಉಂಡೆಯನ್ನ ಮಾಡಿ ಇಟ್ಕೊಂಡ್ರೆ. ಈ ರೀತಿ ಉಂಡೆಯನ್ನ ಮಾಡಿಟ್ಕೊಂಡು ನೋಡಿ, ಕೈ ಮೇಲೆ ಈ ರೀತಿ ತಟ್ಕೋಬೇಕಾಗತ್ತೆ. ವಡೆ ಆಕಾರದಲ್ಲಿ ಈ ರೀತಿ ತಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈಗ ಇದನ್ನ ಎಣ್ಣೆಯಲ್ಲಿ ಬಿಡ್ಬೇಕಾಗತ್ತೆ. ಹುಷಾರಾಗಿ ಎಣ್ಣೆಯಲ್ಲಿ ಬಿಡಿ. ತುಂಬಾ ಹೈ ಫ್ಲೇಮ್ ಇಟ್ಕೊಳ್ಬೇಡಿ, ಹಾಗೆ ತುಂಬಾ ಲೋ ಫ್ಲೇಮ್ ಕೂಡ ಇಟ್ಕೋಬೇಡಿ. ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ನೋಡಿ, ಒಂದೊಂದಾಗಿ ಚಟ್ಟಂಬಡೆಯನ್ನ ಎಣ್ಣೆಯಲ್ಲಿ ಬಿಡ್ತಾ ಇದ್ದೀವಿ. ಎರಡು ಕಡೆ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವೇ ನೋಡ್ತಿರೋ ಹಾಗೆ ಇಡೀ ಇಡಿಯಾಗಿರೋ ಕಡಲೆಬೇಳೆ ಮೇಲ್ಗಡೆ ಇದೆ. ಸೊ ಇದು ಎಣ್ಣೆಯಲ್ಲಿ ಫ್ರೈ ಆದ ತಕ್ಷಣ ತುಂಬಾ ಕ್ರಂಚಿಯಾಗಿ ಇರುತ್ತೆ. ಹಾಗೆ ಒಳಗಡೆ ಪೇಸ್ಟ್ ಆಗಿರುವಂತಹ ಕಡಲೆಬೇಳೆ ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ. ನೋಡಿ, ಆಲ್ರೆಡಿ ಇದು ಗೋಲ್ಡನ್ ಬ್ರೌನ್ ಆಗ್ತಾ ಬಂದಿದೆ. ಈಗ ಇದನ್ನ ನಾವು ತೆಗೆದುಕೊಳ್ತಿದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಚಟ್ಟಂಬಡೆ. ಇದರ ಜೊತೆ ಕಾಯಿ ಚಟ್ನಿ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಹಾಗೆ ಕೂಡ ಇದನ್ನ ತಿನ್ಬೋದು, ತುಂಬಾ ತುಂಬಾ ಚೆನ್ನಾಗಿರುತ್ತೆ.
ಟೇಸ್ಟಿಯಾದ ಚಟ್ಟಂಬಡೆ ರೆಡಿಯಾಗಿದೆ. ನೋಡಿ, ನೀವೇ ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಶೇಪ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಹಾಗೆ ಇದರ ಕಲರ್ ಗೋಲ್ಡನ್ ಬ್ರೌನ್ ಕಲರ್ ಏನು ಬರಬೇಕಿತ್ತು ಅದೇ ರೀತಿ ಚೆನ್ನಾಗಿ ಬಂದಿದೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ ನಾವಿದನ್ನ ನಿಮ್ಗೆ ಕಟ್ ಮಾಡಿ ತೋರಿಸ್ತೀವಿ ನೋಡಿ. ಹೊರಗಡೆ ತುಂಬಾ ಕ್ರಂಚಿಯಾಗಿ ಕಾಣ್ತಿದೆ, ಒಳಗಡೆ ಸಾಫ್ಟ್ ಆಗಿದೆ, ತುಂಬಾ ಟೇಸ್ಟಿ ಆಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. Once again, thanks for watching the video.